Hi friends, Shubha natural vlog ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇಂದು ನಾವು ಬೋಂಡಾ ಸುಕ್ಕ ಯಾವ ರೀತಿ ಮಾಡೋದು ಅಂತ ನೋಡುವ. ಈ ರೀತಿಯೊಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಆಗ್ತದೆ. ಈರುಳ್ಳಿ ಎಲ್ಲ ಸ್ವಲ್ಪ ಜಾಸ್ತಿ ಹಾಕಬೇಕು, ತಿನ್ನುವಾಗ ಅದು ಸಿಕ್ಕಿದರೆ ತುಂಬ ಒಂದು ಸಿಹಿಯಾಗಿ ಸ್ವಲ್ಪ ಖಾರ ಖಾರವಾಗಿ ಎಲ್ಲ ಚೆನ್ನಾಗಿ ಆಗ್ತದೆ. ಇದನ್ನು ನಾವು ಅನ್ನದ ಜೊತೆ ಮತ್ತು ಚಪಾತಿ, ದೋಸೆ ಮತ್ತು ಕಡುಬು ಇದರ ಜೊತೆ ಎಲ್ಲ ನಮಗೆ ತಿನ್ಬೋದು. ಇಲ್ಲಿ ನಾವು ಒಂದು ಅರ್ಧ ಕೆ ಜಿಯಷ್ಟು ಬೋಂಡಸನ್ನು ಚೆನ್ನಾಗಿ ಕ್ಲೀನ್ ಮಾಡಿ ಅರಶಿನ ಮತ್ತು ಸ್ವಲ್ಪ ಉಪ್ಪನ್ನು ಸೇರಿಸಿ ಒಂದು ಅರ್ಧ ಗಂಟೆ ಮ್ಯಾರಿನೇಟ್ ಮಾಡಿದ್ದೇವೆ. ಮಸಾಲಕ್ಕಾಗಿ ಒಂದು 7-8 ಬ್ಯಾಡಗಿ ಮೆಣಸು, ಒಂದು 6-7 ಪೆಪ್ಪರ್ ಮತ್ತು ಒಂದು 2 ಚಮಚ ಕೊತ್ತಂಬರಿ ಮತ್ತು ಒಂದು ಅರ್ಧ ಸ್ಪೂನ್ ಅರಶಿನ ಮತ್ತು ಒಂದು ಅರ್ಧ ಲಿಂಬೆ ಗಾತ್ರದಷ್ಟು ಹುಳಿ ಮತ್ತು ಒಂದು ಅರ್ಧ ತುಂಡು ಈರುಳ್ಳಿಯನ್ನು ಕಟ್ ಮಾಡಿ ಸೇರಿಸಿದ್ದೇವೆ. ಇಲ್ಲಿ ಮಸಾಲ ತುಂಬ ನೈಸ್ ಆಗಬೇಕಂತ ಇಲ್ಲ, ಸ್ವಲ್ಪ ಇದಾದರೂ ಪರವಾಗಿಲ್ಲ, ತರಿ ತರಿಯಾಗಿದ್ದರೂ ಕೂಡ, ತುಂಬ ಅಲ್ಲ, ಅದು ಸುಕ್ಕಕ್ಕಾಗಿ ಅಲ್ವಾ. ಒಂದು ಅರ್ಧ ತೆಂಗಿನಕಾಯಿಯನ್ನು ತುರಿಯನ್ನು ಫ್ರೈ ಮಾಡಿ ಅದಕ್ಕೆ ಈರುಳ್ಳಿ ಮತ್ತು ಬೇವು ಸೊಪ್ಪನ್ನು ಸೇರಿಸಿ ಫ್ರೈ ಮಾಡಿಟ್ಟಿದ್ದೇವೆ. ಮತ್ತು ಒಂದು 2-3 ಸ್ಪೂನು ತುಪ್ಪವನ್ನು, ಘೀಯನ್ನು ಬಿಸಿ ಮಾಡಲಿಕ್ಕೆ ಇಟ್ಟು ಅದಕ್ಕೆ ಒಂದು 2 ಈರುಳ್ಳಿಯನ್ನು ಸಣ್ಣಕ್ಕೆ ತೆಳು ತೆಳುವಾಗಿ ಕಟ್ ಮಾಡಿ ಉದ್ದ ಉದ್ದಕ್ಕೆ ಅದನ್ನು ಫ್ರೈ ಮಾಡಬೇಕು. ಅದರಲ್ಲಿ ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೆ ಚೆನ್ನಾಗಿ ಫ್ರೈ ಮಾಡಬೇಕು. ಒಳ್ಳೆ ಘಮ್ಮ ಎನ್ನುವ ಸ್ಮೆಲ್ ಕೂಡ ಬರ್ತದೆ, ಘೀ ಅಲ್ವಾ, ಆದ ಕಾರಣ. ಮತ್ತು ಇದಕ್ಕೆ ಅರ್ದಿಟ್ಟಂತಹ ಮಸಾಲವನ್ನು ಸೇರಿಸಬೇಕು. ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಪುನಃ ಮುಚ್ಚಳ ಮುಚ್ಚಿ ಬೇಯಲಿಕ್ಕೆ ಇಡಬೇಕು. ಸ್ವಲ್ಪ ಅಂದರೆ ಅದು ಎಣ್ಣೆ ಸ್ವಲ್ಪ ಆಯಿಲ್ ಬಿಡಬೇಕಲ್ವ, ಹಾಗೆ ಆ ಘೀಯನ್ನು ಬಿಡಬೇಕಲ್ವ ಹಾಗೆ. ನಂತರ ಅದಕ್ಕೆ ಉಪ್ಪು ಸೇರಿಸಿ ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಮತ್ತು ಈ ಮ್ಯಾರಿನೇಟ್ ಮಾಡಿಟ್ಟಿರುವಂತಹ ಬೋಂಡಸ್ ಮೀನನ್ನು ಹಾಕಬೇಕು. ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ, ತುಂಬ ನೀರು ಸೇರಿಸಬಾರ್ದು. ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಮುಚ್ಚಳ ಮುಚ್ಚಿಟ್ಟು ಬೇಯಿಸಬೇಕು. ಆಮೇಲೆ ನಡು ನಡುವಲ್ಲಿ ಮುಚ್ಚಳ ತೆಗೆದು ಅದನ್ನು ಕೈ ಆಡಿಸ್ತಾ ಇರಬೇಕು, ಮಗ್ಸ್ತಾ ಇರಬೇಕು, ಇಲ್ಲದಿದ್ದರೆ ಅದು ಅಡಿ ಹಿಡಿಯುವ ಚಾನ್ಸಸ್ ಇರ್ತದೆ. ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಜೀರಿಗೆಯನ್ನು ಗ್ರೈಂಡ್ ಮಾಡಿಟ್ಟು ಅದನ್ನು ಕೂಡ ಸೇರಿಸಬೇಕು ಅದಕ್ಕೆ. ಅದು ಸುಕ್ಕಕ್ಕೆ ತುಂಬ ಚೆನ್ನಾಗಿ ಆಗ್ತದೆ. ಹಾಗೆ ಮಾಡಿದರೆ, ನಾವು ಸಪ್ರೇಟಾಗಿ ಮಸಾಲವನ್ನು ಹಾಕಿದರೆ ಅದಕ್ಕೆ ತುಂಬ ಸ್ಮೆಲ್ ನಮಗೆ ಘಮ್ ಅಂತ ಬರ್ತದೆ.
ಚೆನ್ನಾಗಿ ಮಿಕ್ಸ್ ಮಾಡಿಟ್ಟು ಒಂದು 20 ಮಿನಿಟ್ಸ್ ಆದರೂ ಬೇಯಿಸಬೇಕು. ಅದು ಒಳ್ಳೆ ಬೇಯಬೇಕು ಫಿಶ್. ಮತ್ತು ನಾವು ಫ್ರೈ ಮಾಡಿಟ್ಟಿರುವಂಥ ತೆಂಗಿನ ತುರಿಯನ್ನು ಅದಕ್ಕೆ ಸೇರಿಸಬೇಕು, ಆ ಮಿಕ್ಸನ್ನು. ಈಗ ಒಂದು 5 ಮಿನಿಟ್ಸ್ ಆದರೆ ನಮಗೆ ಬೋಂಡಾಸ್ ಸುಕ್ಕ ರೆಡಿಯಾಗಿರ್ತದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.